ನೌಕರ ಸೇವಾ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘ ಕೋಲಾರ ಜಿಲ್ಲೆ ಬಂಗಾರಪೇಟೆ ಶಾಖೆ ವತಿಯಿಂದ ಅನಿರ್ದಿಷ್ಟಾವಧಿ ಈ ದಿನ ಮಾನ್ಯ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಶ್ರೀ ಎನ್ ಪ್ರಸಾದ್ ಅವರ ಸೂಚನೆಯ ಮೇರೆಗೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸುತ್ತಿದ್ದೇವೆ. ನಮ್ಮ ಬೇಡಿಕೆಗಳು ಈ ರೀತಿ ಇರುತ್ತದೆ. ರಾಜ್ಯ ಸರ್ಕಾರಿ ನೌಕರರಿಗೆ ನೀಡುವ ಪ್ರತಿಯೊಂದು ಸವಲತ್ತನ್ನು ಪೌರಸೇವಾ ನೌಕರರಿಗೆ ಪ್ರತ್ಯೇಕ ಆದೇಶವಿಲ್ಲದೆ ವಿಸ್ತರಿಸುವ ಬಗ್ಗೆ, ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ದಿನಗೂಲಿ ಕ್ಷೇಮಾಭಿವೃದ್ಧಿ ಅಧಿನಿಯಮದಡಿ ಇರುವ ನೌಕರರನ್ನು ಸಕ್ರಮಾತಿಗೊಳಿಸುವ ಬಗ್ಗೆ, ನಗರಸಭೆಗಳಲ್ಲಿ 100%ರಷ್ಟು ಪೌರ ಕಾರ್ಮಿಕರನ್ನು ವಿಶೇಷ ನೇಮಕಾತಿ ಅಡಿ ನೇಮಕಾತಿ ಮಾಡುವ ಬಗ್ಗೆ. ನಾಲ್ಕನೇದು, 2022ನೇ ಸಾಲಿನ ವಿಶೇಷ ನೇಮಕಾತಿ ಅಡಿ ಆಯ್ಕೆಯಾದ ಪೌರ ಕಾರ್ಮಿಕರು, ಲೋಡರ್ಸ್ಗಳಿಗೆ SFC ವೇತನ ನಿಧಿಯಿಂದ ವೇತನ ಪಾವತಿಸುವ ಬಗ್ಗೆ, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೀರು ಸರಬರಾಜು ನೌಕರರುಗಳನ್ನು ವಿಶೇಷ ನೇಮಕಾತಿ ಅಡಿ ಪರಿಗಣಿಸುವ ಬಗ್ಗೆ. ಆರನೇದು, ಪೌರ ಸೇವಾ ನೌಕರರಿಗೆ ಜ್ಯೋತಿ ಸಂಜೀವಿನಿ ನಗದು ರಹಿತ ಚಿಕಿತ್ಸಾ ಸೌಲಭ್ಯವನ್ನು ಕಲ್ಪಿಸುವ ಬಗ್ಗೆ. ಏಳನೇದು, IT ಸಿಬ್ಬಂದಿ, ಅಕೌಂಟ್ ಕನ್ಸಲ್ಟೆಂಟ್, ಕಂಪ್ಯೂಟರ್ ಆಪರೇಟರ್, ವಾಹನ ಚಾಲಕ, ಸ್ಯಾನಿಟರಿ ಸೂಪರ್ವೈಸರ್ ಹಾಗೂ ಇತರೆ ವೃಂದದ ನೌಕರರನ್ನು ಪೌರಸೇವಾ ನೌಕರರೆಂದು ಪರಿಗಣಿಸಿ ಈ ವಿಲೀನಾತಿಗೊಳಿಸುವ ಬಗ್ಗೆ. ಈ 7 ಬೇಡಿಕೆಗಳನ್ನು ಈಡೇರಿಸಬೇಕಂತ ನಮ್ಮ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದ, ಸಂಘದ ಅಧ್ಯಕ್ಷರಾದ ಶ್ರೀ ಎನ್ ಪ್ರಸಾದ್ರವರು ಘನ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ ಸುಮಾರು 2 ತಿಂಗಳ ಕಾಲಾವಕಾಶ ಕೊಟ್ಟಿದ್ದರೂ ಸಹ ಇದುವರೆಗೂ ಈಡೇರಿಸದೇ ಇರುವುದರಿಂದ ಸರ್ಕಾರದ ಗಮನಕ್ಕೆ ಸೆಳೆಯಲು ನಮ್ಮ ನ್ಯಾಯಯುತ ಬೇಡಿಕೆಗಳಾದ ಇವನ್ನು ಪರಿಹರಿಸಿಕೊಡಬೇಕೆಂದು ಘನ ಸರ್ಕಾರಕ್ಕೆ ತಿಳಿಸಲು ಮಾನ್ಯ ಅಧ್ಯಕ್ಷರ ಆದೇಶ ಸೂಚನೆ ಮೇರೆಗೆ ಈ ದಿನ ಬಂಗಾರಪೇಟೆಯಲ್ಲಿ ನಾವೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಮಾಡೋ ಥರ ಯಾವ ರೀತಿ ಮಾಡುತ್ತಿದ್ದಾರೋ, ಸಂಘದಿಂದ ಎಲ್ಲ ಶಾಖೆಗಳಲ್ಲಿ ಯಾವ ರೀತಿ ಮುಷ್ಕರ ನಡೆಸುತ್ತಿದ್ದಾರೋ, ಅದೇ ರೀತಿ ನಾವು ಬಂಗಾರಪೇಟೆ ಶಾಖೆಯಲ್ಲೂ ಕೂಡ ಯಾವುದೇ ತಂಟೆ ತಕರಾರಿಲ್ಲದೆ, ಗಲಾಟೆಗಳಿಲ್ಲದೆ, ಸಾರ್ವಜನಿಕರ ಬೆಂಬಲ ಪಡೆದು, ಮಾನ್ಯ ಮುಖ್ಯಾಧಿಕಾರಿಗಳ ಬೆಂಬಲ ಪಡೆದು ಹಾಗೂ ಮಾನ್ಯ ಶಾಸಕರ ಬೆಂಬಲ ಪಡೆದು ಹಾಗೂ ಮಾನ್ಯ ಅಧ್ಯಕ್ಷರಾದ ಗೋವಿಂದ ಅವರ ಬೆಂಬಲ ಪಡೆದು ನ್ಯಾಯಯುತವಾಗಿ, ನ್ಯಾಯಸಮ್ಮತವಾಗಿ, ಶಾಂತಿಯುತವಾಗಿ ಈ ಧರಣಿಯನ್ನು ನಾವು ನಡೆಸುತ್ತಿದ್ದೇವೆ. ಯಾವುದೇ ರೀತಿ ಸಾರ್ವಜನಿಕರಿಂದಾಗಲಿ ಬೇರೆ ಯಾರಿಗೆ ಯಾವ ರೀತಿಯಾದರೂ ತೊಂದರೆ ನಮ್ಮ ಸಂಘದಿಂದ ಆಗುವುದೂ ಇಲ್ಲ. ಏನು ಸಂಘದಕ್ಕೆ ಎಲ್ಲ ಸಾರ್ವಜನಿಕರು ಕೂಡ ಸಹ ನಮಗೆ ಬೆಂಬಲ ಸೂಚಿಸುತ್ತಿದ್ದಾರೆ. ಅಯ್ಯ, ಇದೇ ರೀತಿ ಆದಷ್ಟು ಬೇಗ ಘನ ಸರ್ಕಾರಕ್ಕೆ ನಮ್ಮ ಈ ಕಷ್ಟಗಳನ್ನು ತಿಳಿದು ಆದಷ್ಟು ಬೇಗ ಈಡೇರಿಸಿಕೊಡಲು ಎಲ್ಲರೂ ನಮಗೆ ಸಹಕಾರ ನೀಡುತ್ತಿರೋದ್ರಿಂದ ಎಲ್ಲರಿಗೂ ವಂದಿಸುತ್ತಾ ನನ್ನ ಈ ಎರಡು ಮಾತನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.